ಗೆಳೆಯರೆ, Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಬೆಂಗಳೂರು ನಗರ ಕೇಂದ್ರಿತ ಯೋಜನೆಗಳನ್ನು ಕೈಬಿಡುವ ಅವಶ್ಯಕತೆಯ ಕುರಿತಾಗಿ ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಸರ್ಕಾರ ನೇತೃತ್ವದಲ್ಲಿಯೇ ರೂಪಿಸಿದ ಹೋಬಳಿ ಕೇಂದ್ರಿತ ಕೈಗಾರಿಕೆಯ ಫಲಶ್ರುತಿಯ ಕುರಿತು ವಿವರಗಳನ್ನು ಹಂಚಿಕೊಳ್ಳಲಾಗಿದೆ. ಕೈಗಾರಿಕಾ ಸಚಿವರಾಗಿರುವ ಎಂ ಬಿ ಪಾಟೀಲರು ಬೆಂಗಳೂರಿನ ಹೊರವಲಯವಾದ ಸರ್ಜಾಪುರದಲ್ಲಿ ಶಿಫ್ಟ್ ಸಿಟಿಯನ್ನು ಸ್ಥಾಪಿಸಲು ರಾಜ್ಯ ಸರ್ಕಾರ ತೀರ್ಮಾನಿಸಲಾಗಿದೆ ಎಂದು ಮಾಧ್ಯಮಗಳಿಗೆ ಹೇಳಿಕೆಯನ್ನು ನೀಡಿದ್ದಾರೆ. ಕರ್ನಾಟಕವೆಂದರೆ ಬೆಂಗಳೂರು ಎಂಬ ಪರಿಸ್ಥಿತಿಗೆ ಒತ್ತು ಕೊಡುವ ನೀತಿಯನ್ನು ಕೈಬಿಡಬೇಕೆಂದು Gramaswarajya Media ವಿನಂತಿಸಿಕೊಳ್ಳುತ್ತಿದೆ. ತಪ್ಪದೇ ಕಾಂಗ್ರೆಸ್ ಸರ್ಕಾರ ಸ್ಥಾಪಿಸಿದ್ದ ಹೋಬಳಿ ಕೇಂದ್ರಿತ ಆರ್ ಟಿ ಪಿ ಎಸ್ ವಿದ್ಯುತ್ ಘಟಕವನ್ನು ರಾಯಚೂರು ಜಿಲ್ಲೆಯ ಶಕ್ತಿನಗರದಲ್ಲಿ ಸ್ಥಾಪಿಸಿದ್ದು ಅನುಭವವನ್ನು ಕೇಳಿಸಿಕೊಳ್ಳಬೇಕೆಂದು ಮಾನ್ಯ ಸಚಿವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಕಾಂಗ್ರೆಸ್ ಸರ್ಕಾರದ ಹಿಂದಿನ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ಇದಕ್ಕೊಂದು ಜೀವಂತ ಮಾದರಿಯಾಗಿದೆ. ರಾಯಚೂರು ಜಿಲ್ಲೆಯ ದೇವಸುಗೂರು ಹೋಬಳಿ ಕೇಂದ್ರದಲ್ಲಿ ಸ್ಥಾಪಿಸಲ್ಪಟ್ಟ ವಿದ್ಯುತ್ ಉತ್ಪಾದನಾ ಘಟಕ ಹೋಬಳಿಯ ಎಲ್ಲ ಹಳ್ಳಿಯ ಜನರಿಗೆ ಆಶ್ರಯತಾಣವಾಗಿದೆ. ಚಿಕ್ಕ ಗ್ರಾಮವಾಗಿದ್ದ ದೇವಸುಗೂರು ಇಂದು ಪಟ್ಟಣವಾಗಿ ಶಕ್ತಿನಗರದ ಹೆಸರಿನಲ್ಲಿ ಸುಮಾರು ಹತ್ತಾರು ಸಾವಿರ ಜನರಿಗೆ ಸ್ವಯಂ ಉದ್ಯೋಗಗಳನ್ನು ಒದಗಿಸಿಕೊಟ್ಟಿದೆ. ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ಘಟಕವನ್ನು ಆರ್ ಟಿ ಪಿ ಎಸ್ ಎಂದು ಕರೆಯಲಾಗುತ್ತದೆ. ಸುಮಾರು ಮೂರು ಸಾವಿರ ನೌಕರರು, ಎರಡು ಸಾವಿರ ಜನ ಕಾರ್ಮಿಕರು, ಹಲವು ಸಾವಿರ ಸ್ವಯಂ ಉದ್ಯೋಗಿಗಳಿಗೂ ಆಶ್ರಯ ತಾಣವಾಗಿ ಪರಿವರ್ತನೆಗೊಂಡಿದೆ. ಸಾವಿರದ ಒಂಬೈನೂರ ಎಂಬತ್ತರ ಸುಮಾರಿನಲ್ಲಿ ಸ್ಥಾಪನೆಗೊಂಡ ಆರ್ ಟಿ ಪಿ ಎಸ್ ತಾಂತ್ರಿಕ ನೈಪುಣ್ಯತೆ ಇರುವವರನ್ನು ರಾಜ್ಯದೆಲ್ಲೆಡೆಯಿಂದ ನಿಯುಕ್ತಿ ಮಾಡಿದ್ದು, ಅದರೊಟ್ಟಿಗೆ ಆರ್ ಟಿ ಪಿ ಎಸ್ಗಾಗಿ ಭೂಮಿ ಕಳೆದುಕೊಂಡ ರೈತರ ಮಕ್ಕಳಿಗೆ ಉದ್ಯೋಗಗಳನ್ನು ಒದಗಿಸಲಾಯಿತು. ವಿಶೇಷವಾಗಿ ಗುತ್ತಿಗೆ ಕಾರ್ಮಿಕರನ್ನು ಹಾಗೂ ದಿನಗೂಲಿ ಕಾರ್ಮಿಕರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಕೆಲಸ ಕೊಡಲಾಯಿತು. ಹೋಬಳಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಾಸವಾಗಿದ್ದ ಕೃಷಿ ಕೂಲಿಕಾರರು ಮತ್ತು ಬಡ ರೈತರು ಹಾಗೂ ಮಧ್ಯಮ ರೈತರು ಅದರ ಪ್ರಯೋಜನವನ್ನು ಪಡೆದುಕೊಂಡರು. ಕೃಷಿಯಿಂದ ವಾರ್ಷಿಕ ಆದಾಯದ ಮೇಲೆ ಅವಲಂಬಿತವಾಗಿದ್ದ ಬಡ ಹಾಗೂ ಮಧ್ಯಮ ರೈತರು ತೀರಾ ಸಂಕಷ್ಟದಲ್ಲಿದ್ದು ಆರ್ ಟಿ ಪಿ ಎಸ್ನಲ್ಲಿ ಕೆಲಸ ಪಡೆದುಕೊಂಡು ಮಾಸಿಕ ಆದಾಯ ಪಡೆಯುವಂತಾಯಿತು. ಆದ್ದರಿಂದಾಗಿ ಆ ಹೋಬಳಿಯಿಂದ ನಗರದತ್ತ ವಲಸೆ ಹೋಗುವುದು ನಿಂತೇ ಹೋಯಿತು. ಮಳೆಯಾಶ್ರಿತ ಪ್ರದೇಶವಾಗಿದ್ದರೂ ಕೂಡ ರೈತರು ಆರ್ ಟಿ ಪಿ ಎಸ್ನ ಆದಾಯ ಮೂಲದಿಂದಾಗಿ ಕೃಷಿ ಭೂಮಿಯನ್ನು ಉಳಿಸಿಕೊಂಡು ಹಿರಿಯರು, ಮಕ್ಕಳು, ಮೊಮ್ಮಕ್ಕಳೊಂದಿಗೆ ಮಕ್ಕಳಿಗೆ ಸೂಕ್ತ ಶಿಕ್ಷಣ ವ್ಯವಸ್ಥೆಯೊಂದಿಗೆ ಕನಿಷ್ಠ ನೆಮ್ಮದಿಯ ಬದುಕನ್ನು ಕಂಡುಕೊಂಡಿದ್ದಾರೆ. ಗೆಳೆಯರೇ, ಆರ್ ಟಿ ಪಿ ಎಸ್ ಘಟಕವನ್ನು ಸ್ಥಾಪಿಸಿರುವ ಹಿಂದಿನ ಸರ್ಕಾರದ ಯೋಜನೆ ಯೋಜಿತವಾದ್ದೇನಲ್ಲ.
ದೇವಸೂಗೂರು ಗ್ರಾಮ ಕೃಷ್ಣಾ ನದಿ ಪಕ್ಕದಲ್ಲಿದ್ದು ಅದರೊಟ್ಟಿಗೆ ಕಲ್ಲಿದ್ದಲು ತರಿಸಿಕೊಳ್ಳಲು ಪಕ್ಕದಲ್ಲಿ ಇರುವ ರೈಲ್ವೆ ಲೈನ್ನನ್ನು ಬಳಸಿಕೊಂಡು ಸ್ಥಾಪಿಸಲ್ಪಟ್ಟಿದೆ. ಆದರೆ ಅದೇ ಯೋಜನೆ ಇಂದು ಆತ್ಮಹತ್ಯೆಗಳಿಲ್ಲದ ಕೃಷಿ ಹಾಗೂ ಗ್ರಾಮೀಣಾಭಿವೃದ್ಧಿಗೆ ರಕ್ಷಣಾತ್ಮಕ ಯೋಜನೆಯಾಗಿ ಒಂದು ಮಾದರಿಯಾಗಿದೆ. ಇಂತಹ ಮಾದರಿಗಳನ್ನು ಯೋಜಿತವಾಗಿ ಪ್ರತಿ ಹೋಬಳಿ ಕೇಂದ್ರಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನು, ಕೃಷಿ ಆಧಾರಿತ ಡಿಪ್ಲೊಮೊ ಹಾಗೂ ಇತರ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪಿಸುವಂತಾಗಬೇಕು. ಎಲ್ಲ ಹೋಬಳಿ ಕೇಂದ್ರಗಳನ್ನು ಹೆದ್ದಾರಿಗಳಿಗೆ ಜೋಡಿಸುವಂತಾಗಬೇಕು. ಪ್ರಸ್ತುತ ರಾಜ್ಯದಲ್ಲಿರುವ ವಿಮಾನ ನಿಲ್ದಾಣಗಳಿಗೆ ಚಾಲನೆ ಕೊಡುವಂತಾಗಬೇಕು. ಆ ಮುಖಾಂತರ ಬಂಡವಾಳ ಹೂಡಿಕೆದಾರರು ಒಂದು ಗಂಟೆಯಲ್ಲಿ ವಿಮಾನ ನಿಲ್ದಾಣದಿಂದ ಹೆದ್ದಾರಿಯ ಮುಖಾಂತರ ಹೋಬಳಿ ಕೇಂದ್ರಕ್ಕೆ ತಲುಪಲು ಸಾಧ್ಯವಾಗುತ್ತದೆ. ಗ್ರಾಮೀಣಾಭಿವೃದ್ಧಿ ಹಾಗೂ ಕೃಷಿ ಕೂಲಿಕಾರರ ಕುಟುಂಬಗಳ ಆದಾಯ ಮೂಲಗಳನ್ನು ರೂಪಿಸಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ಪ್ರತ್ಯೇಕ ಬಂಡವಾಳ ಹೂಡಿಕೆ ಇಲ್ಲದೆ ಧೋರಣಾತ್ಮಕ ಬದಲಾವಣೆಗಳಿಂದ ಸರ್ಕಾರಗಳು ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಬೇಕಾಗುತ್ತದೆ. ಗೆಳೆಯರೇ, ಕೈಗಾರಿಕೆಗಳನ್ನು ಸ್ಥಾಪಿಸಲು ಅಗತ್ಯವಿರುವ ಭೂಮಿಯನ್ನು ರೈತರ ಹಿತಾಸಕ್ತಿಗೆ ವಿರುದ್ಧವಾಗಿ ಸ್ವಾಧೀನಪಡಿಸಿಕೊಳ್ಳುವುದರ ಬದಲಾಗಿ ಭೂಮಿ ಬಿಟ್ಟುಕೊಡುವ ರೈತರನ್ನು ಕೈಗಾರಿಕೆಯಲ್ಲಿ ಪಾಲುದಾರನನ್ನಾಗಿ ಮಾಡುವ ಮುಖಾಂತರ ಕೈಗಾರಿಕೆಯನ್ನು ರೈತ ಮಿತ್ರ ಯೋಜನೆಯನ್ನಾಗಿ ಪರಿವರ್ತಿಸಬೇಕಾಗಿದೆ. ಅದಕ್ಕಾಗಿ ರೈತರ ಜಮೀನನ್ನು ಸ್ವಾಧೀನಪಡಿಸಿಕೊಂಡು ಕೈಗಾರಿಕೋದ್ಯಮಗಳಿಗೆ ಒದಗಿಸಿ ಪುಕ್ಕಡೆ ಮೂಲ ಸೌಕರ್ಯಗಳನ್ನು ಒದಗಿಸಿ ಬ್ಯಾಂಕಿನಲ್ಲಿರುವ ಜನಸಾಮಾನ್ಯರ ಉಳಿತಾಯದ ಹಣವನ್ನೇ ಸಾಲ ರೂಪವಾಗಿ ಕೊಟ್ಟು ಜನರ ತೆರಿಗೆ ಹಣದಿಂದ ಸಹಾಯಧನವನ್ನು ಒದಗಿಸುವುದನ್ನು ಸಾಲ ರೂಪವಾಗಿ ಕೊಟ್ಟು ಕೈ ಬಿಡಬೇಕಾಗಿದೆ. ಪ್ರಸ್ತುತ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಯನ್ನು ಕಾಪಾಡುವುದರ ಬದಲಾಗಿ ರೈತರು ಹಾಗೂ ಗ್ರಾಮಗಳ ಹಿತಾಸಕ್ತಿಯನ್ನು ಕಾಪಾಡುವಂತಾಗಲು ಗ್ರಾಮ ಸ್ವರಾಜ್ಯದ ವಿಕೇಂದ್ರೀಕೃತ ಆರ್ಥಿಕ ನೀತಿಯನ್ನು ಸರ್ಕಾರಗಳು ಜಾರಿಗೊಳಿಸುವ ಬದ್ಧತೆಯನ್ನು ತೋರಬೇಕಾಗಿದೆ. ಆಗಲೇ ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕ್ರೋಢೀಕರಣ ಆಗುವ ಬದಲಾಗಿ ಬಹುಸಂಖ್ಯಾತ ಜನ ಸಮುದಾಯದ ಕೊಳ್ಳುವ ಶಕ್ತಿ ಹೆಚ್ಚುವಂತಾಗುತ್ತದೆ. ಹೆಚ್ಚು ಜನರ ಜೋಬಿನಲ್ಲಿ ಹಣವಿರುವಾಗ ವಸ್ತುಗಳ ಖರೀದಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಆಗ ವಸ್ತುಗಳ ಉತ್ಪಾದನೆ ವೇಗ ದೊರೆಯುತ್ತದೆ. ಆಗಲೇ ಹೆಚ್ಚೆಚ್ಚು ಕೈಗಾರಿಕೆಗಳು ಸ್ಥಾಪನೆಗೊಳ್ಳುತ್ತವೆ. ಹೆಚ್ಚು ಜನರಿಗೆ ಉದ್ಯೋಗಗಳು ಕೂಡ ದೊರಕುತ್ತವೆ. ಮತ್ತೆ ಅವರ ಕೈಯಲ್ಲಿ ಹಣ ಬರುವಾಗ ಮಾರುಕಟ್ಟೆ ವಿಸ್ತರಣೆಯಾಗುತ್ತಾ ಹೋಗುತ್ತದೆ. ಆಗಲೇ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ನನಸಾಗುತ್ತದೆ. ಪ್ರಜಾಪ್ರಭುತ್ವ ಬಲಗೊಳ್ಳುತ್ತದೆ. ಬಹುಜನತೆಯ ಮುಖದಲ್ಲಿ ಮಂದಹಾಸ ಮೂಡುತ್ತದೆ. Gramaswarajya Media ಕನಸು ಕೂಡ ಇದೇ ಆಗಿದೆ. ಧನ್ಯವಾದಗಳೊಂದಿಗೆ ಮುಂದಿನ ಸಂಚಿಕೆಯ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. Gramaswaraj Media.